ನಮಸ್ಕಾರ ವೀಕ್ಷಕರಿಗೆ, DO AUR DIE Kannada NEWS ಚಾನೆಲ್ಗೆ ಸುಸ್ವಾಗತ. ಇವತ್ತಿನ ದಿವಸ ಬಾಗಲಕೋಟೆ ಜಿಲ್ಲೆಯಲ್ಲಿ ಭಾರತ ಭೀಮಸೇನೆ ಜಿಲ್ಲಾ ಸಮಿತಿ ವತಿಯಿಂದ ಮಹತ್ವದ ಮನವಿ ಸಲ್ಲಿಕೆ. ಭಾರತ ಭೀಮಸೇನೆ ಜಿಲ್ಲಾ ಅಧ್ಯಕ್ಷರು ಮತ್ತು ಮಣಿಯಾರ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಬಾಗಲಕೋಟೆ ಅಧ್ಯಕ್ಷರಾದಂತಹ ಜಾವೀದ್ ಮಣಿಯಾರ್ ಅವರ ನೇತೃತ್ವದಲ್ಲಿ ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಮನವಿಯಲ್ಲಿ ಸರ್ಕಾರಿ ಬಾಲಮಂದಿರ ಬಾಗಲಕೋಟೆಯ ಅಧೀಕ್ಷಕರು ಆದಂತಹ ಶ್ರೀಮತಿ ಜಯಮಾಲಾ ಬಿ ದೊಡ್ಡಮನಿ ಅವರ ವಿರುದ್ಧ ಬಾಲ ನ್ಯಾಯ ಕಾಯ್ದೆ 2015 ಹಾಗೂ ಮಕ್ಕಳ ಸಂರಕ್ಷಣಾ ಕಾಯ್ದೆ 2016ರ ಅಡಿಯಲ್ಲಿ ಕ್ರಮ ಕೈಗೊಳ್ಳಬೇಕೆಂದು ಬೇಡಿಕೆ ವ್ಯಕ್ತಪಡಿಸಲಾಗಿದೆ. ಸಂಸ್ಥೆಯ ಆರೋಪದ ಪ್ರಕಾರ ಮಕ್ಕಳ ಕಲ್ಯಾಣಕ್ಕೆ ಮೀಸಲಾದ ಹಣಕಾಸಿನ ದುರ್ಬಳಕೆ ಮತ್ತು ಭ್ರಷ್ಟಾಚಾರದ ಪ್ರಕರಣದ ಬಗ್ಗೆ ಕಠಿಣ ತನಿಖೆ ನಡೆಸಿ ಶಿಸ್ತು ಕ್ರಮ ಜರುಗಿಸಬೇಕೆಂದು ಮನವಿಯಲ್ಲಿ ಒತ್ತಾಯಿಸಲಾಯಿತು. ಈ ಸಂಬಂಧಿತ ಜಿಲ್ಲಾಧಿಕಾರಿಯವರಿಗೆ ಅಧಿಕೃತ ಮನವಿ ಪತ್ರವನ್ನು ಭಾರತ ಭೀಮಸೇನೆ ತಂಡದೊಂದಿಗೆ ನೀಡಲಾಯಿತು. Do or Die Kannada news channel, Bagalkot. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಭಾರತ ಭೀಮಸೇನೆ ನಿಯಮಿತ ಬಾಗಲಕೋಟೆ ಜಿಲ್ಲಾ ಸಮಿತಿ ವತಿಯಿಂದ ದಿನಾಂಕ 27-10-2025 ಮಾನ್ಯ ಜಿಲ್ಲಾಧಿಕಾರಿಗಳು, ಇವರ ಅಧ್ಯಕ್ಷರು, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಬಾಗಲಕೋಟೆ. ಮಾನ್ಯರೇ, ವಿಷಯ ಶ್ರೀಮತಿ ಜಯಮಾಲಾ ಬಿ ದೊಡ್ಡಮಣಿ ಅಧೀಕ್ಷಕರು, ಸರ್ಕಾರಿ ಬಾಲಮಂದಿರ ಬಾಗಲಕೋಟೆ ಇವರ ವಿರುದ್ಧದ ಬಾಲನ್ಯಾಯ ಕಾಯ್ದೆ 2015, ಮಕ್ಕಳ ರಕ್ಷಣಾ ಕಾಯ್ದೆ 2016 ಅನ್ವಯ ಭ್ರಷ್ಟಾಚಾರ, ಹಣಕಾಸಿನ ದುರುಪಯೋಗ ಕುರಿತು ನಿಯಮಾನುಸಾರವಾಗಿ ಕಠಿಣ ಶಿಸ್ತು ಕ್ರಮ ಜರುಗಿಸಲು ಶಿಕ್ಷಾರ್ಹ ಅಪರಾಧದ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಧೀಕ್ಷಕರು ವಿರುದ್ಧ ಸಾರ್ವಜನಿಕ ಹಿತಾಸಕ್ತಿ ಮೇರೆಗೆ ದೂರು ಸಲ್ಲಿಕೆಯಾಗಿದ್ದು, ದೂರು ಕೇಳಿ ಬಂದ ತಕ್ಷಣ ಜಿಲ್ಲಾಧಿಕಾರಿಗಳು ತಮ್ಮ ನೇತೃತ್ವದಲ್ಲಿ ವಿಚಾರಣೆ ಸಮಿತಿ ನೇಮಿಸಿ ಸಮಿತಿ ತಂಡದ ವರದಿಯಲ್ಲಿ ಅಧೀಕ್ಷಕರನ್ನು ಕರ್ತವ್ಯ ಲೋಪ ಬಹಿರಂಗವಾಗಿರುತ್ತದೆ. ಅಲ್ಲದೆ ಅವರು 2021, 2022, 2023 ಈ 3 ವರ್ಷ ಬಾಲಕಿಯರ ಬಾಲಮಂದಿರದ ನಿವಾಸಿಗಳಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ವಿತರಿಸಿರುವುದಿಲ್ಲ ಎಂದು ಮಕ್ಕಳ ಹೇಳಿಕೆಯಿಂದ ಸಾಬೀತಾಗಿದೆ. ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಪ್ರವಾಸವನ್ನು ಸರ್ಕಾರಿ ಬಸ್ನಲ್ಲಿ ಮಾಡಬೇಕೆಂಬ ಇಲಾಖೆ ನಿಯಮ ಷರತ್ತು ಇದ್ದರೂ ಈ ನಿಯಮ ಮೀರಿ ದಿನಾಂಕ 27-1-2025ರಂದು ಅಧೀಕ್ಷಕರು ಖಾಸಗಿ ಮಿನಿ ಬಸ್ನಲ್ಲಿ ಪ್ರವಾಸ ಕೈಗೊಂಡಿದ್ದಾರೆ. ಇದರ ಸಾಕ್ಷಿಯಾಗಿ ಖಾಸಗಿ ಬಸ್ಸಿನ ಫೋಟೋ ಲಭ್ಯವಿರುತ್ತದೆ. ಬಾಲಮಂದಿರದ ಶಿಸ್ತು ಪಾಲನೆ ಸಂಸ್ಥೆ ಮತ್ತು ಸರ್ಕಾರ ಅನುದಾನದ ಅಡಿಯಲ್ಲಿ ಸಂಸ್ಥೆಗಳಲ್ಲಿ ಬರ್ತಡೇ ನಿಷೇಧ ಎಂಬ ಸುತ್ತೋಲೆ ಇದ್ದಾಗಲೂ ಅಧೀಕ್ಷಕರು ದಿನಾಂಕ 22-7-2025ರಂದು ಬಾಲಮಂದಿರದಲ್ಲಿ ಕೇಕ್ ಕತ್ತರಿಸಿ ಅದ್ಧೂರಿಯಾಗಿ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದಾರೆ. ಇದು ಅಧೀಕ್ಷಕರು ಸುತ್ತೋಲೆ ಉಲ್ಲಂಘನೆ, ಸ್ವಇಚ್ಛಾಚಾರ ನಡವಳಿಕೆಯಾಗಿರುತ್ತದೆ. ಸುತ್ತೋಲೆಗೆ ಗೌರವ ಕೊಡದ ಮೇಲಾಧಿಕಾರಿಗಳ ಸೂಚನೆ ಪಾಲಿಸದ ಅಧೀಕ್ಷಕರು ವಿರುದ್ಧ ನಿಮ್ಮ ಶಿಸ್ತು ಕ್ರಮ ಏನು? ಅಲ್ಲದೆ ಅನಾಥ, ಅಮಾಯಕ, ಬಡತನ ಹಿನ್ನೆಲೆಯಿಂದ ಬಾಲಮಂದಿರಕ್ಕೆ ದಾಖಲಾಗುವ ಮಕ್ಕಳಿಂದ ಇಲ್ಲಿನ ಕೌನ್ಸಿಲರ್ ತಮ್ಮ ಬೈಕು ತೊಳೆಸುವ ವೈಯಕ್ತಿಕ ಕೆಲಸಕ್ಕೆ ಬಳಸಿಕೊಳ್ಳುತ್ತಾರೆ. ಇವನದು ನೀತಿ ಪಾಠ ಹೇಳಿ ಮಕ್ಕಳನ್ನು ಸುಧಾರಿಸುವುದೋ ಇದೇ ರೀತಿ ದುರ್ಬಳಕೆ ಮಾಡಿಕೊಳ್ಳುವುದೋ ಸ್ಪಷ್ಟಪಡಿಸಿರಿ. ಅಪರಾಧಿ ಅಧೀಕ್ಷಕರು ಸಿಡಬ್ಲ್ಯೂಸಿಯ ಕಾರ್ಯದರ್ಶಿ ಸ್ಥಾನದಲ್ಲಿರುವುದರಿಂದ ಮಕ್ಕಳು ಸಿಬ್ಬಂದಿಯವರು ಡಿಸಿಪಿಒ ಅವರನ್ನು ಭೇಟಿ ಮಾಡಿ ಪರಿಶೀಲನೆ ಸಮಯದಲ್ಲಿ ತಮ್ಮ ಸಮಸ್ಯೆ ಹೇಳಿಕೊಳ್ಳಲು ಹೋದರೆ ಮಕ್ಕಳನ್ನು ಬಾಲಮಂದಿರದಿಂದ ಹೊರಹಾಕುತ್ತಾರೆ. ಸಿಬ್ಬಂದಿ ಅಧೀಕ್ಷಕರು ಹೇಳಿದಂತೆ ಕೇಳದಿದ್ದರೆ ಕೆಲಸದಿಂದ ಬಿಡಿಸುತ್ತಾರೆ ಎಂಬ ಭಯ ಆತಂಕದಲ್ಲಿದ್ದಾರೆ. ಬಾಲಮಂದಿರ ಪರಿಶುದ್ಧವಾಗಬೇಕಾದರೆ ಅಧೀಕ್ಷಕರನ್ನು ಕರ್ತವ್ಯದಿಂದ ವಜಾಗೊಳಿಸಿ ಆಸ್ತಿಯನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಳ್ಳಬೇಕು. ಇಲ್ಲವಾದರೆ ಇಲಾಖೆ ವಿರುದ್ಧ ಪ್ರತಿಭಟನೆ ಹೋರಾಟ ಮಾಡಲಿದ್ದೇವೆ ಎಂದು ನಮ್ಮ ಅಭಿಮತ ತಿಳಿಸುತ್ತೇವೆ. ನಮಸ್ಕಾರ.
ನಿಮ್ಮ ಹೆಸರು? ನೀವು ಪ್ರಶ್ನೆ ಮಾಡ್ರಿ. ಮನವಿ ಕೊಡ್ತೀವಿ ಇಲ್ಲ ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ.